ಏ, this is very good in health ಅಂತ ಹೇಳಿ ಕೊಟ್ಟ.
ಮಾತಾಡಕ್ ಬಲ್ಲ ನೋಡಾಚಲ್ಲಿ ಮತ್ತೆ ಬಯಸ್ಕೊಂಡಿದ್ದಿ.
Welcome back to the channel ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ. I hope Germany series ನೀವು ಎಂಜಾಯ್ ಮಾಡತ್ತೀರಿ ಅಂತ ಅನ್ಕೊಳತ್ತೀನಿ ನಾನು. ಸೊ ಇವತ್ತಿನ ವ್ಲಾಗನ್ನು ನೀವು ಎಂಜಾಯ್ ಮಾಡ್ತೀರಿ ಆ್ಯಂಡ್ welcome back.
ಪಟ ಪಟ ಕೋರ್ಸಿಗೆ ಮೂರು ಚಾಪ್ಟರ್ ಶೂಟ್ ಮಾಡಿದರೆ. ಇವಾಗ ಐಶ್ವರ್ಯ ಆಫೀಸಿಂದ ಬರ್ತಾಳ and let's explore Germany today. ಹೋಗೋಣಂತ, ಮಸ್ತ್ ಎಕ್ಸ್ಪ್ಲೋರ್ ಮಾಡೋಣಂತ. ಸ್ವಲ್ಪ ನಿನ್ನೆ ಸಲಾಡ್ ಉಳ್ದಿತ್ತು, ಅದನ್ನ ತಿಂತೇನೆ ಈಗ ಆ್ಯಂಡ್ ಬಿಸಿ ಮಾಡಿಕೊಂಡು let's go. ಎಷ್ಟು ನಿನ್ನೆ ಸಲಾಡ್ ಇತ್ತು, ಬಿಸಿ ಮಾಡಿಕೊಂಡೆ, ಅದನ್ನ ತಿನ್ನೋಣಂತ. ತಿಂದು let's explore Germany. ನಡ್ರಿ, ನಾ ಅಂತ ಎಕ್ಸೈಟ್ ಆಗೇನೆ, ಯಾಕಂದ್ರೆ 2 ದಿವಸ ಎಲ್ಲ ರೆಸ್ಟ್ನಾಗನ ಹೋಗ್ಬಿಡ್ತು, ಭಾಳ ಸುಸ್ತಾಗಿದ್ವಲ್ಲ. ಇದು ಯಾವ ಡ್ರೆಸ್ ಇದು? ಅಯ್ಯ, ಡೈಲಿ ಡೈಲಿ ಫುಲ್ ಹಾಕೊಂಡು ಇಂಪ್ರೆಸ್ ಮಾಡೋದನ ಅವ್ರನ್ನ.
ಅಲ್ರಿ, ಅಟ್ಲೀಸ್ಟ್ ಸ್ಪೆಂಡ್ ಒಂದು ಹಾಫ್ ಅನ್ ಅವರ್ ಅಪ್ಪಿ, ಒಂದು ಅರ್ಧ ತಾಸು ಸ್ಪೆಂಡ್ ಮಾಡ್ಬಾರ್ದನ ನೋಡಿಲ್ದ ನಿನ್ನೆ ಮೊನ್ನೆ.
ನಾ ಬಂದ್ ಮಾಡ್ತೇನೆ ನಡಿ, ಹೋಗಿ ಬಂದು.
ಬಿಡು.
ಏನು ಬಿಡ್ಲಿ?
ನಾನು ನಿನಗೆ ಹೇಳ್ಬೇಕು, ಹೇಳ್ಬಾರ್ದು ಹೇಳ್ಬಾರ್ದು ಅಂದ್ರು ನನ್ನ ಪರಿಸ್ಥಿತಿ ಹಂಗೆ ಮಾಡಿ.
ಸ್ನೇಹಿತರೆ, ಸೊ ಹೊಸ ಡ್ರೆಸ್ ಹಾಕೋಣಂತ, ಇವಾಗ ಜರ್ಮನಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಐಶ್ವರ್ಯನ ಆಫೀಸಿಂದ ಬಂದಾಳ. ಈ ಟೇಬಲ್ ಮಸ್ತ್ ಐತ್ಲ. ಈ ಮನೆ ಸಣ್ಣದಿದ್ರು ಅಡ್ಡಿ ಇಲ್ಲ, ಏನೋ ಮಜೆದಾರ ಐತಿ. ಫಸ್ಟ್ ಭಾಳ ಹೆದ್ರಿಕೆ ಬಂದಿತ್ತು, ಬಟ್ ಆಮೇಲೆ ಆಮೇಲೆ ಮಜಾ ಅನ್ಸಾಕತ್ ಮನೆ.
ಅಷ್ಟೇ, ನನಗೆ ಏನಂದಿ ನೀನು, ಫೈವ್ ಸ್ಟಾರ್ ಹೋಟೆಲ್ನಾಗ ಇರೋನ, ಇದು ಎದಕ್ ಬೇಕಾಗಿತ್ತು ನಾವು, ಹಂಗೆ ಹಿಂಗೆಲ್ಲ ಅಂದೆಲ್ಲ ನಂಗೆ ಸಿಟ್ಟ ಬಂದಿತ್ತು ನಿನ್ನ ಮ್ಯಾಲೆ ಅವಾಗ.
ನೋಡ್ರಿ, ಫೈನಲಿ ಹೊಸ ಡ್ರೆಸ್ ಹಾಕೋ. ಇಷ್ಟು ದಿನ ಎಲ್ಲ ಹಳೆ ಹಾಕೋತಿದ್ದೆ, ಬಟ್ ಔಟ್ಫಿಟ್ ಫಾರ್ ಟುಡೇ. ಇವು ಪುಮಾ ಶೂಸ್ ಅದಾವು ಆ್ಯಂಡ್ ಇದು ಮಸ್ತ್ ಪ್ಯಾಂಟ್ ಐತಿ, ಒಂದು ಶರ್ಟ್ ಐತಿ. ನೈಸ್ ಸೇಶ್ವರಿ. ಸ್ವಲ್ಪ ಆಗೈತ್ರಿ, ಗುಳಿಗೆ ತೊಗೊಂಡೆ ಆ್ಯಂಡ್ ಹೋಗೋಣಂತೀಗ ಫಸ್ಟ್ ಕ್ಲಾಸ್. ಸೊ ಫೈನಲಿ ನಾನು ಐಶ್ವರ್ಯ ಫಸ್ಟ್ ಟೈಮ್ ಅಲ್ಲ ಹೊಂಟಿದ್ದು, ಡೈಲಿ ಹೊರಗೆ ಹೊಂಟೇವೆ, ಬಟ್ ರೆಡಿ ಆಗಿದ್ದು ಫಸ್ಟ್ ಟೈಮ್. ಆಗ ಡೈಲಿ ರೆಡಿ ಆಗತ್ತಾಳ, ನನಗೆ ಹಾಕಿ ಕೊಡೋಳು.
ಯಾಕಂದ್ರೆ ನಾ ಭಾಳ ಡ್ರೆಸ್ ತಗೋ.
ಯಾಕಂದ್ರೆ ಹೆವಿ ಡ್ರೆಸ್ ತೊಗೊಂಬಂದ, ಒಂದು ತಿಂಗಳ ಏನು 2 ತಿಂಗಳು ಆಗಸ್ಟ್ ತೊಗೊಂಬಂದ. ಬಟ್ ನಂದು ಹಂಗಿಲ್ಲ, ಎಣಿಸ್ ಹೊಸ ಐದಾರು ಅದಾವ, ಉಳ್ಕೆದ ಹಳೆವು ತಂದೆ. ಆವ್. ಸೊ ಈ ಬಸ್ ಐತೆ ನೋಡಲ್ಲಿ. ಖರೆ ಹೆಂಗೆ ಗೊತ್ತಾಗೋದು ಐಶ್ವರ್ಯ, ಯಾವ ಬಸ್ ಅಂತ ಹೇಳಿ? ATM ಹೆಂಗದ ನೋಡ್ರಿ, ಫುಲ್ ಒಂದು ರೂಮ ಐತೆ. ಕ್ಯಾಶ್ ಬಂತು. ಫಸ್ಟ್ ಟೈಮ್ ಇಲ್ಲಿ ಕ್ಯಾಶ್ ತೆಗ್ಸೇವಿ, ಬರ್ತೆ ಇಂಡಿಯಾನಾಗ ತೊಗೊಂಬಂದಿದ್ವಿ. ನೋಡಿದ್ರಿ ಏನು ಇತ್ತದ.
ಬೆಂಜ್ ಅದ, ಬೆಂಜವ. ಇದು ಬಿಲ್ಡಿಂಗ್ ಎಷ್ಟು ಚಂದ ಐತೆ ನೋಡಿ. ಇಲ್ಲಿ ಬಸ್ ಸ್ಟಾಪ್ ಸಿಕ್ತ್ರಿ ನಮಗೆ. ನೋಡೋಣ ಅಂತ. ಕರೆಕ್ಟ್ ಹೊಂಟೇವೋ ಇಲ್ಲ ಗೊತ್ತಿಲ್ಲ ನನಗಂತೂ. GTA ಗೇಮ್ನಾಗ ಬಂದಾಗ ಗೊತ್ತಾಯ್ತು GTAನಾಗ ಅಮೆರಿಕಾ ಐತಿ, ಬಟ್ ಅಂದರೂ ಇದು ಹೆಚ್ಚು ಕಡಿಮೆ. ಏನಂತ ಬರ್ದಾರ? ಐ, ಇಲ್ಲೇ ಐತಲ್ಲ ಸೂಪರ್ ಮಾರ್ಕೆಟ್ ಮನಿಯಿಂದ. ಮತ್ತು ನಾವ್ ಯಾಕಷ್ಟು ದೂರ ಹೋಗಿದ್ವಿ? ಸೊ ಫಸ್ಟ್ ಟೈಮ್ ಬಸ್ನ ಟ್ರಾವೆಲ್ ಮಾಡತ್ತೀನಿ ಜರ್ಮನಿನಾಗ. ಐಶ್ವರ್ಯ ಇವತ್ತು ಮಾರ್ನಿಂಗ್ ಫಸ್ಟ್ ಟೈಮ್ ಇರ್ತಾನೆ. ಹೇಳ್ಬೇಕು ಲಘುನ, ನನಗೆ ಅಸಹ್ಯ ಮಾಡ್ತೀಯಲ್ಲ. So Aishwarya morning first time.
So ಇದು ಫಸ್ಟ್ ಬಸ್ ಜರ್ನಿ ರೀ ಆ್ಯಕ್ಚುಲಿ. ಮಜಾ ಬರಾತಿತ್ತು. ನಾ ಮಂತ್ಲಿ ಪಾಸ್ ತೊಗೊಂಡಿದ್ದೆ, ಆಕಾಶಿಗೆ ಮಂತ್ಲಿ ಪಾಸ್ ಕೊಡ್ಸಿರ್ಲಿಲ್ಲ. ಸೊ ಅವರಿಗೂ ತೊಗೋಬೇಕು. ಸೊ ಇಲ್ಲೆಲ್ಲ ಟ್ರಾಫಿಕ್ ರೂಲ್ಸ್ ಎಲ್ಲ ಚಲೋ ಮೇಂಟೈನ್ ಮಾಡ್ತಾರೆ, ಲೇನ್ ಮೇಂಟೈನ್ ಮಾಡ್ತಾರೆ. ನಮ್ಮ ಇಂಡಿಯಾನಾಗ ಯಾವಾಗ ಆಗ್ತದೆ ರೀ ಹಿಂಗೆ? ಸೊ ಬಸ್ಸಸ್ ಎಲ್ಲ ಫುಲ್ ಕ್ಲೀನ್ ಇದ್ದು. ನಮ್ಮ ಬಸ್ಸಸ್ ಅಂತ್ರೀ ಎಲ್ಲಾಡ್ಕಿ ಉಗುಳಾಡಿ ಬಿಟ್ಟಿರ್ತಾರೆ. ಸೊ ಮನಿನೂ ಭಾಳ ಚಂದ ಅನ್ಸಾತಿತ್ತು. ನಾ ಗೂಗಲ್ ಮ್ಯಾಪ್ ಒಳಗೆ ಯಾವ್ಯಾವ ಸ್ಟಾಪ್ ಅಂಥೇಳಿ ನೋಡ್ಕೊಂತ ಕೂತಿದ್ದೆ. Because ನನಗೆ ಎಲ್ಲಿ ಹತ್ತಬೇಕು, ಯಾವ ಬಸ್ ಹತ್ತಬೇಕು ಒಂದೂ ಗೊತ್ತಿಲ್ಲ, ಎಲ್ಲ ಗೂಗಲ್ ಮ್ಯಾಲನ. ಸೊ ಎಷ್ಟು ಚಂದ ನಿಂತಾವ ನೋಡ್ರಿ, ಡಿಸ್ಟೆನ್ಸ್ ಬಿಟ್ಟು ಇದು ಸಿಗ್ನಲ್ ಬಂದದ. ಬಟ್ ನಮ್ಮ ಇಂಡಿಯಾನಾಗ ಹತ್ತಿ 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 ನಿಂದಿರ್ತಾವ, ಹಾಗಾಗಿ ಆಕ್ಸಿಡೆಂಟ್ ಭಾಳ ಆಗ್ತಾವೆ ನೋಡ್ರಿ.
ನಾಳೆ ಹೋಗೋಣ. ನೋಡ್ರಿ, ಎಲ್ಲಿ ನೋಡಿದ್ರು ಈ ಊರಾಗ ಬರೀ ವೋಕ್ಸ್ ವ್ಯಾಗನ್, ವೋಕ್ಸ್ ವ್ಯಾಗನ್, ವೋಕ್ಸ್ ವ್ಯಾಗನ್, ಎಲ್ಲ ಕಡೆ ವೋಕ್ಸ್ ವ್ಯಾಗನ್. ಓಕೆ, ಸೊ ಮಸ್ತ್ ಮಸ್ತ್ ಬಿಲ್ಡಿಂಗ್ಗಳು ಎಕ್ಸ್ಪ್ಲೋರ್ ಮಾಡೋಣಗಳು. ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ನಮಗೆ ರೆಡ್ ಐತೆ ಮನುಷ್ಯರ್ಗು, ಗ್ರೀನ್ ಆದಮೇಲೆ ನಾವು ರೋಡನ್ನು ಕ್ರಾಸ್ ಮಾಡ್ಬೋದು. ಗ್ರೀನ್ ಐತಿಲ್ಲ ಈಗ, ರೋಡ್ ಕ್ರಾಸ್ ಮಾಡೋದು ಪಟ ಪಟ ಹಿಂಗೆ. ವಾವ್.
ಏನು ಇದು, ಗೋವಾಕ್ ಬಂದ ಅನ್ಸತ್ತಲ್ಲ ನನಗೆ.
ಗೋವಾಕ್ಕೆ ಬಂದಂಗೆ ಅನ್ಸತ್ತೆ. ಶೂಸ್ ಕಲೆಕ್ಷನ್ ಏನು ಭಾರಿ ಅದಾವ.
ಚೀಪ್, 60 ಯೂರೋಸಿಗೆ.
ಇಲ್ಲಿ ನಾವು ಮಾಲಿಗೆ ಬಂದೇವಿ. ಹಂಗೆ ನೋಡೋಣ ಇಲ್ಲಿ ಮಾಲ್ ಹೆಂಗಿರ್ತೈತಿ, ಇಲ್ಲಿ ಜನ ಹೆಂಗಿರ್ತಾರೆ ಮಾಲ್ನಾಗ ಅಂಥೇಳಿ. ಹೌದಿಲ್ಲ ಐಶ್ವರ್ಯ? ನಾನು ವಿಡಿಯೋ ಮಾಡೋರು ಯಾರಿಲ್ಲ, ಅದಕ್ಕೆ ನನ್ನ ವಿಡಿಯೋ ನಾನೇ ಮಾಡ್ಕೋಬೇಕು. ಇದು ನಿನ್ನ ಹೆಸರು ಐತೆ ನೋಡಿಲ್ಲ. ನೋಡ್ರಿ, ಇಲ್ಲೇ ಏನೋ ಮಾವಸೇಶ್ವರ ಮಾರಾತಾರ, ಏನೋ ಯುನೀಕ್ ಅನ್ನಿಸ್ತು. ಸೊ ವಿಡಿಯೋ ಮಾಡ್ಕೋಬೇಕು ಅನ್ಕೊಂಡೆ. ಹತ್ರ ಹೋದ್ರೆ ಮತ್ತೆ ಬೈದಿದ್ದಾರ ಅಂತ ದೂರಿಂದನೇ ಮಾಡ್ಕೊಳತ್ತೇನೆ. ನಿಮ್ಮ ಅಣ್ಣ ಒಂದು ರೆಸ್ಟೋರೆಂಟ್ ತೆಗ್ದಾನ, ಅದ್ರ ಹೆಸರು ಅಣ್ಣ ಅಂತ ಇಟ್ಬಿಟ್ಟಾನ. ಸೊ ಅಣ್ಣನಾಗ ನಿಮಗೆಲ್ಲ ಸಿಗ್ತಾವಿಲ್ಲ ಇಲ್ಲಿ ನೀವು ಬಂದ್ರಿ ಅಂದ್ರೆ ಅಂತ ಅನ್ನಂಗಿಲ್ಲ, ಜೋಕ್ ಮಾಡತ್ತೀನಿ. ಇದಲ್ಲ, ಇದಲ್ಲ, ಇದು ನೋಡೋಣ ಒಂದು ಟೇಸ್ಟ್ ಹೆಂಗೈತೆ. ತೊಗೊಂಬ ಹೋಗ.
ಸೊ ಫೈನಲಿ ಐಶ್ವರ್ಯ ತೊಗೊಂಡ್ಲ. ಮಸ್ತ್ ತಿನ್ನೋಣ ಅಂತ, ಈಗ ತಿನ್ಕೊಂತ ಅಡ್ಡಾಡೋಣ ಅಂತ. ಇದು ಸ್ಕೂಬಿಡೂನೇ ನೋಡಿದ್ರೇನ? ಇದು ಸ್ಕೂಬಿಡೂ ನೆನಪೈತ್ನ ಐಶ್ವರ್ಯ? ಭಾರಿ ಮಜಾ ಬರ ಆಗುತ್ತೆ, ಸ್ವಲ್ಪ ಹಂಗೆ ಚೇಂಜ್ ಆದಂಗೆ ಆತ. ಆ್ಯಂಡ್ ತೆಗಿ ನೋಡೋಣ ತಿನ್ನ. ನೋಡಾಕ ಚಳಿ ಮತ್ತೆ ಬಯಸ್ಕೊಂಡಿದ್ದಿ.
ಫುಲ್ ಫ್ರೆಶ್ ಮಸ್ತ್ ಅದ.
ಚಲೋ ಐತೆ, ತಿಂತೇನೆ ತಿಂತೇನೆ, ಮತ್ತೆ ಬೀಳ್ತೈತೆ. ಸೊ ಬರ್ರಿ, ಟೇಸ್ಟ್ ಹೆಂಗೈತೆ ನೋಡೋಣ ಅಂತ.
ನೀ ಫಸ್ಟ್ ಟೈಮ್ ತಿನ್ನತ್ತೀಯ ನಾ ಹೆಂಗೆ?
ನಮ್ಮ ವೆಜ್ ಪಫ್ ಇರ್ತಾವಲ್ಲ, ಹಂಗೆ ಐತೆ.
ಚಾಕ್ಲೇಟ್ ಹಾಕಾರ.
ಅದ್ರಾಗ ಅದು ನ್ಯೂಟ್ರೆಲ್ಲ ಬರ್ತದಲ್ಲ. ಇಲ್ಲೇ ಶೂಸ್, ಫಿಲಾ ಶೂಸ್ ತೊಗೋಬೇಕಂತ ಮಾಡಿದ್ವಿ, ನನಗೆಲ್ಲ ಐಶ್ವರ್ಯಾಗ. ಯಾಕಂದ್ರೆ ನಾವು ಆಲ್ರೆಡಿ ಮೂರು ನಾಲ್ಕು ಜೋಡಿ ತೊಗೊಂಡೇನು ಮೊನ್ನೆ.
ವಾವ್, ನೈಸ್ ಮಸ್ತ್.
ಲೈಕ್ ಆದ್ರೆ ತಗೋ. ಎಷ್ಟೈತಿ? 40 ಯೂರೋಸ ನೋಡ್ರಿ ಇದು. ನಾನು ಹೌದು, ನಾನು ನಾನಲ್ಲ ಮತ್ತು ನಾನು ನೀ ಹೆಂಗೆ ಹಾಕಿಯೋ ಮಾರಾಯ? ಏ, ನೀ ನೀನ ನಾ ನಾನ. ಗಿಫ್ಟ್ ಶಾಪಿಗೆ ಬಂದಿದ್ವಿ. ಮಸ್ತ್ ತೊಗೊಳಂಗಿಲ್ಲ, ನೋಡಕ್ಕೆ ಎಕ್ಸ್ಪ್ಲೋರ್ ಮಾಡಕ್ಕೆ ಏನು ಹೊಂಟತ್ ನಂಗೆ ಗೊತ್ತಿಲ್ಲ ರೀ. ನಮಗಂತೂ ಒಂದು ಸಂಬಂಧ ಇಲ್ಲ ಇವು. ಅವ್ಳು ವೋಡಾಫೋನ್ ವರ್ಕ್ ಮಾಡ್ತಿದ್ದ, ಇಲ್ಲೂ ಐತೆ ವೋಡಾಫೋನ್. ಅಂದ್ರೆ ಡೇಟಾ ಇಂಜಿನಿಯರ್ ಇದ್ದವ. ಮಸ್ತ್ ಕಾಣತ್ ನೋಡೋದು. ನಿನ್ನ ಔಟ್ಫಿಟ್ಟಿಗೆ ಸೂಟ್ ಹಾಕತ್.
ನೋ ಪೈಸಾ.
ಐಶ್ವರ್ಯ, ಇವು ಚಲೋ ಫುಲ್ ಹಾಕೊಂಡು ನಾಳೆ ಆಫೀಸ್ಗೆ ಹೋಗಿ ಟಿಕ್ ಟಾಕ್ ಟಿಕ್ ಟಾಕ್ ಅಂತೇಳಿ ಅದ.
ಹಾಂ.
ಹಾಕೊಂಡು ಎಲ್ಲಿ ಹೋಗೋದಂತದನ್ನ ಮಾತಾಡಕ್ಕೆ ವಲ್ಲ.
ಗೊತ್ತಿಲ್ಲ ಮತ್ತೆ.
ಕಾಣತ್ತೆ. ಅದನ್ನ ತಗೋಬೇಡ, ಬೇರೆ ತಗೋ. ಕಾಣತ್ತೆ. ಚಲೋ, ಮಸ್ತ್ ಕಾಣತ್ತೆ. ಸುಶಿ ಬಗ್ಗೆ ಭಾಳ ಕೇಳಿದ್ವಿ, ಸೊ ಟ್ರೈ ಮಾಡೋಣ. ಸುಶಿ, ವೆಜ್ ಸುಶಿ ಟ್ರೈ ಮಾಡೋಣ.
I don't want. I want to eat something else.
ಇಲ್ಲೂ ಎಮ್ಮಿ ಐತೆ ನೋಡಿ, ಭಾರಿ ಎಮ್ಮಿ ಅದಾವ. ಸಿಂಗನ ಹೆಸರು ಹಾಯ್ ಮಾಡಿಬಿಟ್ಟಾರ ನೋಡ್ರಿ. ಯುವರಾಜ್ ಸಿಂಗನ ಹೆಸರು ಹೋಗಿ ಯುವ ಸಿಂಗ್ ಮಾಡ್ಯಾರ.
ಅಪೋಲೋ.
ಫಾರ್ಮಸಿ ಸುತ್ತ ಹಾಕಿ ಹಾಕಿ ಹೋಗ್ಬೇಕು. ನೀವೇನ್ರ ಬೈ ಮಿಸ್ಟೇಕ್ ನಿಂತ್ರಿ ಅಂದ್ರೆ ಕೊಚ್ಕೊಂಡು ಹೋಗ್ಕತ್ ನಿಮ್ಮನ್ನ. ಚಲೋ ಬಡ, ಚಲೋ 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 ಚಲೋ. ಇದನ್ನ ನೋಡಿ ನನಗೆ ಅದು ಚೈನಾ ಆ್ಯಂಡ್ ಜಪಾನ್ನಾಗ ಯಾವುದೋ ಒಂದು ಐತ್ಲ, ಅದು ಟೆರಸ್ ಮೇಲೆ ಬಿಲ್ಡಿಂಗ್, ಹಂಗೆ ಫೀಲ್ ಆಗತ್ತೆ. ಪಾರ್ಟಿ ಎನಿಮಲ್ ಖರೆ ಖರೆ ಎನಿಮಲ್ ಹಾಕಿಬಿಟ್ಟಾರ ಅವ್ರು. ಛೇ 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 ಛೇ. ಉಲ್ಸ್ಬರ್ಗ್ ಅಂತೇಳಿ ಇಲ್ಲೇನು ಇದನ್ನ ಹಾಕ್ಯಾರಲ್ಲ, ಉಲ್ಫನ್ನ.
ಹಾಂ.
Cringe.
ನೋಡ್ರಿ, 1 ಯೂರೋ ಶಾಪಿಗೆ ಬಂದೇವಿ, ಏನು ತೊಗೊಂಡ್ರು 1 ಯೂರೋ ಅಂತ. ಇದೇನು ನೋಡು. ಹ್ಞೂ, ಏನು ಚಲೋ ಕಾಣತ್ತೆ ನೋಡೋದು.
If you want.
ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ವಾಪಸ್ ಇಲ್ಲಿಗೆ ಬಂದ್ವಿ ಬಸ್ಸಿಂದ. ಬೇರೆ ಬಸ್ ಸ್ಟಾಪ್ ಇತ್ತು ಇಲ್ಲಿ. ಇಲ್ಲೂ ಹಿಂಗೆ ಅಪಾರ್ಟ್ಮೆಂಟ್ಸ್ ಅದಾವ ನೋಡ್ರಿ. ಈಗ ಬರೋ ಮುಂದೆ ಬೇರೆ ಬಸ್ ಸ್ಟಾಪ್ ಐತೆ. ಇಲ್ಲೇ ಐತೆ ಬಸ್ ಸ್ಟಾಪ್. ಇದ್ರ ಮುಂದೆ ಅದ, ಅದ್ರ ಮುಂದಿಂದ ಅದಲ್ಲ ಬಾಳೆಹಣ್ಣು. ಕಡಿಮೆ 400 ರೂಪಾಯಿ ನೋಡ್ರಿ ಬಸ್ ಕೊಡೋದು. ಬಟ್ 4 ರೂಪಾಯಿ ಕೊಟ್ಟ ಹಾಕತ್ತೆ. ಸೊ ಹಿಂಗಾಗಿ ಖರ್ಚು ಮಾಡೋದು ಗೊತ್ತಾಗೋತಿಲ್ಲ. ಸೊ ಸ್ವಲ್ಪ ಹಂಗೆ ಅಡ್ಡಾಡಿ ಹೊಂಟು ಮನೆಗೆ. ಸ್ವಲ್ಪ ಆರಾಮ ಅನ್ಸತ್ತ, ಯಾಕಂದ್ರೆ 3 ಡೇಸ್ ಭಾಳ ಹೆಕ್ಟಿಕ್ ಇತ್ತು, 2 ಡೇಸ್ ಹೆಕ್ಟಿಕ್ ಇತ್ತು. ಇಲ್ಲಿ ಬಂದ ಮೇಲೂ ನಾನು ಫುಲ್ ತುಬಡಿ ಹಾಕೀನಿ, ಹಿಂಗಾಗಿ ರಾತ್ರಿ ಎಲ್ಲ. ಬಟ್ ನೋಡೋಣ, ಒಂದು 2 ದಿನ ರೆಸ್ಟ್ ಮಾಡಿದೆ ಅಂದ್ರೆ, 2 ದಿನ ಅಲ್ಲ, ನಾಳೆ ಒಂದು ದಿನ ರೆಸ್ಟ್ ಮಾಡಿದೆ ಅಂದ್ರೆ ಅಚ್ಚಿ ನಾಡ್ದ ಸ್ವಿಟ್ಜರ್ಲ್ಯಾಂಡ್ ಹೋಗೋಣ.
ಸೊ ಆಕಾಶಗಂತ್ರಿ ಈ ಕಂಟ್ರಿ ಬಿಟ್ಟು ಹೋಗ್ಬೇಕಂತ ಹೇಳಿ ಫೀಲ್ ಬರುವಲ್ತಂತ, ಇಲ್ಲೇ ಇರ್ಬೇಕಂತ ಹೇಳಿ ಟ್ರೈ ಮಾಡತ್ತೆ. ಸೊ ನೋಡು, ನಂಗೆ ವಲಸೆ ಬಂದಿದೆ ಅಂತ, ವಲಸೆ.
ಸಾವಿರ ರೂಪಾಯಿ ಕೊಟ್ಟು ಹೋಗ್ಬಿಟ್ಲ ಐಶ್ವರ್ಯ. ಅಂದ್ರೆ ಇಂಡಿಯನ್ ಕರೆನ್ಸಿ ಪ್ರಕಾರ ಹೇಳತ್ತೇನೆ. ಈ ಒಂದು ಪಿಜ್ಜಾ ಹಾಕಿದ್ರಾಗ 5,000 ರೂಪಾಯಿನಾಗ 900 ರೂಪಾಯಿ ಹೋಗತ್ತೆ. ಬಟ್ ಇಬ್ಬರು ಜನ ಹೊಟ್ಟೆ ತುಂಬ ತಿನ್ಬೋದು. ಅಂದ್ರೆ ಹೆಚ್ಚು ಕಡಿಮೆ ನಮ್ಮ ಡಾಮಿನೋಸದ್ದು ಲಾರ್ಜ್ ಪಿಜ್ಜಾ ಇದ್ದಂಗೆ ಇರ್ತೈತೆ. ಆಲ್ ರೈಟ್, ಏನು ಮಾಡತ್ತೆ?
ಜುಣ್ಕ ರೈಸ್.
ಜುಣಕ. ಇವತ್ತು ಮುಂಜಾನೆ ನೋಡಿದ್ರೆ ಇದನ್ನು ಯೂಸ್ ಮಾಡ್ಕೊಂಡಿದ್ದೆ, ಅನ್ನ ಜುಣಕ. ಸೊ ಪಿಜ್ಜಾ ತಿನ್ನೋಣಂತ. ಇಲ್ಲಿ ಆಯಿಲ್ ಯಾಕೋ ಅಷ್ಟು ರುಚಿ ಇಲ್ಲ ಅದಲ್ಲ.
ಹೌದಿಲ್ಲ, ಅವ ಆಕ್ಚುಲಿ ನಾವು ಎಂತ ಚಲೋ ಸನ್ಫ್ಲವರ್ ತಗೊಳತಿದ್ದೆ. ಏ, this is very good and health ಅಂತ ಹೇಳಿ ಕೊಟ್ಟ.
ನಿನ್ನೆ ವೆರಿ ಗುಡ್ ಟೇಸ್ಟ್ ಅಂತ ಐಸ್ ಕ್ರೀಮ್ ಟೇಸ್ಟ್ ಕೊಟ್ಟು ನಾನು ಯಾ ನಮೂನಿ ಇತ್ತು ಕೈ ಕೈ ಕೈ. ಸೊ ನೋಡ್ರಿ, ಹಿಂಗೆ ವಾಶ್ರೂಮ್ಗೆ ಹೋಗಿ ಹಿಂಗೆ ಬರೋದ್ರಾಗ ಇವ್ರದ್ದು ಇದು ರೆಡಿ ಆಗೈತೆ. ಇದ್ರೊಳಗೆ ಇಷ್ಟೇ ಹಾಕಿದ ಅನ್ನ ಭಾಳ ಆಗಲಿಲ್ಲ ಅದು.
ಬೆಳಗ್ಗೆನೂ ಒಗ್ಗರಣೆನ ಮಾಡ್ಕೊಂಡು ಹೋಗ್ತೇನೆ.
ಮತ್ತು ಮಿಜಿ ಮಿಜಿ ಹಾಕತ್ ನೋಡ ಐಶ್ವರ್ಯ ಅದು. ಅಂದ್ರೆ ಅವ್ರಿಗೆ ಚೀಪಾಗಿ ಬೀಳ್ತದೆ ಬಿಡ ಐಶ್ವರ್ಯ, ಯಾಕಂದ್ರೆ ಅಲ್ಲೇ. ಆಲ್ ರೈಟ್, ಸೊ ಬರ್ರಿ, ಪಿಜ್ಜೇಶ್ವರ್ ತಿನ್ನೇಶ್ವರ್. ಆ ಹಾ ಹಾ ಹಾ, ಮನ್ನಿದ ಭಾರಿ ಇತ್ತನ ಇದು. ಪೆಪ್ರಿಕಾ ಕಾಣವಲ್ತು ನಂಗೆ ಇದ್ರಾಗ. ತಗೋ ಬಾ ಐಶ್ವರ್ಯ, ತಿಂದ್ರೆ ನೋಡಿ ನೀ, ಕ್ರೇಜಿ ಇರ್ತದೆ ಟೇಸ್ಟ್.
ಕ್ರೇಜಿ.
ಯಾ, ಸೊ ಮಸ್ತ್ ಹೈ ರೈಸ್ ಡೈನಿಂಗ್ ಟೇಬಲ್ ಮ್ಯಾಗ ಕೂತೇವಿ, ಮಸ್ತ್ ಐತಿದೆ. ಆ್ಯಂಡ್ ಅನ್ನ.
ಈಗ ನಾವು ಎಮ್ಮಿ ಮಾಡ್ಕೊಳ್ಳೋಣ ಅದನ್ನು.
ಬೆಳಕಿತ್ತ ಮಲ್ಕೊಳಕ್ಕೆ ಹೊಂಟೇವಿ ಈಗ. ಗಂಟೆ ಎಷ್ಟಾಗೈತಿ ಈಗ? 8 ಆತು. ಆ್ಯಂಡ್ ಊಟ ಗೀಟ ಎಲ್ಲ ಆಗೈತಿ ಈಗ. ಸೊ ಹಿಂಗಾಗಿ ಏನು ಮಾಡೋದು ಈಗ? ಮಕ್ಕೊಂಬಿಡೋಣ ಅಂತ. Good night. ಭಾಳ ಹೆಕ್ಟಿಕ್ ಆಗಿ ಆ ಜಾರು ಬಿದ್ದೆ ನಾನು ಸ್ವಲ್ಪ. ಏನು ಮಾಡೋಣ ಅಂದ್ರೆ ಗುಳಿಗೆ ತೊಗೊಳೋಣ.
ಈ ವ್ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ ಅಂತ ಹೇಳ್ತಾ, ಸೊ ನಮ್ಮ ಪುಟ್ಟ ಜರ್ನಿ ಜರ್ಮನಿ ಒಳಗೆ ಏನೇನು ಮಾಡ್ಕೊಂಡಿವಿ ಅಂಥೇಳಿ ನಾನು ತೋರ್ಸೋಕೆ ಪ್ರಯತ್ನ ಪಟ್ಟೇನಿ. I hope ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೇನೆ ನಾನು. ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೇನೆ. Until then, have a good day. Love you all. Bye.